ಇದು ಸೋಮ ಬಂದ ಶಿವ.
ವತಿಯಿಂದ ಧನ್ಯವಾದಗಳು. ತಮ್ಮ ಸಹಕಾರದಿಂದ ನಾವು ಇವತ್ತು ನಮ್ಮ ಬಡಾವಣೆಯಲ್ಲಿ ಪುತ್ಥಳಿನ ಅನಾವರಣ ಮಾಡಿದ್ದೀವಿ ಸರ್. ತುಂಬ ತುಂಬ ಧನ್ಯವಾದಗಳು.
ದಿನಗಳ ಕನಸು ನಮ್ಮದು. ನಾವು ಸುಮಾರು ಒಂದು ವರ್ಷದಿಂದನೂ ಮಾಡಬೇಕು ಅಂದ್ಬಿಟ್ಟು ಆಸೆ ಇಟ್ಕೊಂಡಿದ್ದು. ನಮ್ಮದು ಗೋವರ್ಧನಗಿರಿ ಫೌಂಡೇಶನ್, ಶ್ರೀ ಸಾಯಿ ಮಂದಿರ, ಆ ಒಂದು ಸಮಾಜ ಸೇವೆಯ ಒಂದು ಉದ್ದೇಶ ಇಟ್ಕೊಂಡು ನಾವು ಇದು ಮಾಡ್ಕೊಂಬರ್ತಾ ಇರೋದು. ಸೊ ಇವ್ರು ಮಾಡಿರೋ ದಾನ ಧರ್ಮಗಳು ಏನೀಗ ಅನಾಥಾಶ್ರಮಗಳು, ಬಡ ಮಕ್ಕಳದು, ಶಾಲೆಗಳದ್ದು ಇವೆಲ್ಲ ನೋಡಿ ನಮಗೂ ಒಂದು ಇನ್ಸ್ಪಿರೇಷನ್ ಆಗಿ, ಸೊ ನಾವು ಮಾಡ್ತಾ ಇರೋ ಒಂದು ಗೋವರ್ಧನಗಿರಿ ಫೌಂಡೇಶನ್ಗೆ ಸೂಕ್ತವಾಗಿರೋವಂಥವ್ರು ಇವ್ರನ್ನ ಇಂಥ ಒಂದು ಪ್ರತಿಮೆನ ಅನಾವರಣ ಮಾಡಿ ನಮ್ಮ ಸಮಾಜಕ್ಕೆ ಇಂಥವ್ರೊಬ್ರು ಇದು ಕೊಡುಗೆಗಳು ಈ ಥರ ಇತ್ತು ಅನ್ನೋದನ್ನ ನಾವು ತಿಳಿಸ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಅದು ಆ ಸಾಯಿಬಾಬನ ಕೃಪೆ, ನಮ್ಮ ಗಂಗಮ್ಮ ತಾಯಿ ಕೃಪೆಯಿಂದ ಇವತ್ತೊಂದು ದಿನ, ಮತ್ತು ನಮ್ಮ ಸ್ಥಳೀಕರಾದಂಥ ಎಮ್ ಎಲ್ ಎ ಆದಂಥ ಬಿ ಝೆಡ್ ಜಮೀರ್ ಅಹಮದ್ ಅವರ ಆಶೀರ್ವಾದ, ಹಾಗೆ ನಮ್ಮ ನಗರ ಪಾಲಿಕೆ ಸದಸ್ಯರಾದಂಥ D C Sujatha D C Ramesh ಅಣ್ಣ ಅವರ, ಮತ್ತು ನಮ್ಮ ನಮಗೆಲ್ಲ ಎಲ್ಲ ಇದಕ್ಕೂ ನಮ್ಮ ಬೆನ್ನೆಲುಬು ಮತ್ತು ನಮ್ಮ ಗಾಡ್ ಫಾದರ್ ಅಂತಲೇ ಹೇಳಬೇಕು, ನಮ್ಮ ಜಿ ಎ ಬಾಬಾ ಸಾಹೇಬ್ರವರ ಒಂದು ಎಲ್ಲರ ಒಂದು ಪರಿಶ್ರಮದಿಂದ ಇವತ್ತೊಂದು ದಿನ ಇಷ್ಟು ಅದ್ಧೂರಿಯಾಗಿ ನಾವು ಕಾರ್ಯಕ್ರಮ ಮಾಡೋದಕ್ಕೆ ಇವತ್ತೊಂದು ದಿನ, ಮತ್ತು ನಮ್ಮ ಪಕ್ಕದ ವಾರ್ಡ್ನ ಎಂ ಲಕ್ಷ್ಮೀನಾರಾಯಣ ಸಾಹೇಬ್ರು ಅವರು ಮಾಜಿ ಉಪ ಮಹಾಪೌರರು, ಇವರೆಲ್ಲರ ಆಶೀರ್ವಾದದಿಂದ ಇವತ್ತು ಆ ಭಗವಂತನ ಆಶೀರ್ವಾದದಿಂದ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆ ನಡೆಸಿದ್ದಕ್ಕೆ ತುಂಬ ಎಲ್ಲ ನಮ್ಮ ಕಸಬ ಜನತೆಗಳಾಗ್ಬೋದು, ಚಾಮರಾಜಪೇಟೆ ಜನತೆಗೆ ಕೃತಜ್ಞಗಳ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ನಾನು ಇಚ್ಛಿಸ್ತೀನಿ. ಹಾಗೆ ಪ್ರಮುಖ ಮುಖ್ಯವಾಗಿ ಇವತ್ತು ನಮ್ಮ ನಮ್ಮ ಒಂದು ಪುತ್ಥಳಿ ಉದ್ಘಾಟನೆಗೆ ಆಗಮಿಸಿದಂಥ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಆ ಅಮ್ಮನ ಮಕ್ ಆ ಅಮ್ಮನ ಒಂದು ಕಳೆ ಮತ್ತು ಆ ಅಮ್ಮನ ಕಾ ಬಂದಿದ್ದು ನಮಗೆ ಪುನೀತ್ ರಾಜ್ಕುಮಾರ್ ಅವ್ರನ್ನೇ ನೋಡಿದಷ್ಟು ಖುಷಿಯಾಗಿ ಇವತ್ತೊಂದು ದಿನ ತುಂಬ ಸಂತೋಷ ಆಯಿತು. ಅವ್ರಿಗೂ ನಮ್ಮ ಅಭಿನಂದನೆ ಸಲ್ಲಿಸ್ತಾ ಒಂದು ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಆಯ್ತಾ, ನಾಳಿನ ನಾಡಿನ ಮೂಲೆ ಮೂಲೆಗಳಲ್ಲಿ ಪುನೀತ್ ರಾಜ್ಕುಮಾರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಅವರ ಆದರ್ಶಗಳ ಸಂದೇಶವನ್ನು ಸಾರಲಿಕ್ಕೆ ಒಂದು ಇದೊಂದು ಮೂವ್ಮೆಂಟ್ ಥರ, ಚಳುವಳಿ ಥರ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ ಈ ಮೂವ್ಮೆಂಟ್ ಬಗ್ಗೆ? ಏನು ಹೇಳ್ತೀರಿ ನೀವು?
ಗೋವರ್ಧನಗಿರಿ ಫೌಂಡೇಶನ್ನ ಯುವ ಮಿತ್ರರು ಬಹಳ ಒಂದು ಮಾರ್ಗದರ್ಶಕವಾಗಿರುವಂಥ ವ್ಯಕ್ತಿತ್ವವನ್ನು ಮತ್ತೊಮ್ಮೆ ಮಗದೊಮ್ಮೆ ನೆನಪು ಮಾಡ್ಕೋಬೇಕು. ನಾಡಿನ ಯುವ ಮಿತ್ರರಿಗೆ ಒಳ್ಳೆಯ ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸಿದಂಥ ಕನ್ನಡ ನಾಡಿನ ಹಿರಿಯ ನಟರಲ್ಲಿ, ಮೇರು ನಟರಲ್ಲಿ ಒಬ್ಬರಾದಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಕರ್ನಾಟಕ ರತ್ನ, ಯುವರತ್ನ ಅಪ್ಪು ನಮ್ಮನ್ನೆಲ್ಲ ಅಗಲಿದ್ದು ದುಃಖ ಎಲ್ಲರನ್ನೂ ಕಾಡ್ತಾ ಇದ್ದಂಥದ್ದು ಸತ್ಯ.
ಹಾಗೆಯೇ ಅವರ ಆದರ್ಶಗಳು ಮತ್ತು ಅವರ ನಡ್ಕೊಂಡಂಥ ನಡವಳಿಕೆಗಳು ಕರ್ನಾಟಕದಲ್ಲಿ ಯುವಕರಿಗೆ ಎಂದೆಂದಿಗೂ ಮಾದರಿಯಾಗಿರುವಂಥ ವಿಚಾರಗಳು. ಅವರ ದುಡಿಮೆಯ ಬಹುಪಾಲು ಹಣವನ್ನು ಸಾರ್ವಜನಿಕ ಕ್ಷೇತ್ರದಲ್ಲಿ ವಿನಿಮಯ ಮಾಡಬೇಕು, ಅದು ವಿದ್ಯಾಕ್ಷೇತ್ರದಲ್ಲಿ ಖರ್ಚು ಮಾಡಬೇಕು. ಅದ್ರ ಜೊತೆ ಜೊತೆಗೆ ವೃದ್ಧಾಶ್ರಮ, ಗೋಶಾಲೆಗಳನ್ನು ತೆರೆದು ದ್ವಿತೀಯ ಅಂದರೆ ಮನುಷ್ಯರನ್ನು ಕಾಪಾಡುವಂಥ ಕೆಲಸ, ಜೊತೆ ಜೊತೆಗೆ ಪ್ರಾಣಿಗಳನ್ನು ಕಾಪಾಡುವಂಥ ಕೆಲಸ ಮಾಡಿದಂಥ ಮಹಾನ್ ನಟರಲ್ಲಿ ಕರ್ನಾಟಕದಲ್ಲಿ ಮೇರು ನಟರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಬೆಂಗಳೂರು ನಗರದಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಗಳನ್ನು ಯಾಕೆ ಹೆಚ್ಚು ಹೆಚ್ಚು ಅನಾವರಣ ಮಾಡ್ತಿದ್ದಾರೆ ಅಂತ ನನಗೂ ಕೂಡ ಸೋಜಿ ಸೋಜಿಗದ ಸಂಗತಿಯಾಗಿತ್ತು. ತೀರಾ ಹತ್ತಿರದಿಂದ ಆಳಕ್ಕಿಳಿದು ಯೋಚನೆ ಮಾಡಿದಾಗ ಕನ್ನಡ ನಾಡಿನಲ್ಲಿ ನಟ ನಟಿಯರು ಬಹಳಷ್ಟು ಜನರಿದ್ದಾರೆ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರಾಗಿರುವಂಥ ಪುನೀತ್ ರಾಜ್ಕುಮಾರ್ ಅವರ ಅವರ ನಡವಳಿಕೆಗಳು ಮತ್ತು ಅವರ ಜ್ಞಾನ ಮತ್ತು ಅವರ ಆಲೋಚನೆ ಕ್ರಮ ಕನ್ನಡ ನಾಡಿನ ಯುವಕರಿಗೆ ಒಂದು ರೀತಿ ಮಿಂಚಿನ ಸಂಚಾರವನ್ನು ಕೊಡುವಂಥ ರೀತಿಯಲ್ಲಿ ಅವರ ನಡವಳಿಕೆಗಳು. ಹಾಗಾಗಿ ಅವರನ್ನು ತೀರ ಹತ್ತಿರಕ್ಕೆ, ತಮ್ಮ ಹೃದಯದ ಆಳಕ್ಕೆ, ತನ್ನ ಅಣ್ಣನೋ ತಮ್ಮನೋ ಅಥವಾ ನನ್ನ ನೆಚ್ಚಿನ ನಟನೋ ಅವರ ವಿಚಾರಧಾರೆಗಳ ಚಿತ್ರಗಳಲ್ಲಿ ಮೂಡಿ ಬಂದಂಥ ಮೆಸೇಜ್ಗಳನ್ನು ತೆಗೆದುಕೊಂಡು ತಮ್ಮ ಹೃದಯದ ಆಳಕ್ಕಿಳಿಸ್ಕೊಂಡು ಯೋಚನೆ ಮಾಡಿದಾಗ, ಇಲ್ಲ ಆತ ನಮ್ಮ ಮನೆಯ ಹುಡುಗ, ನಮ್ಮಣ್ಣ, ನನ್ನ ತಮ್ಮ ಅಂತ ಯೋಚನೆ ಮಾಡಿ ಇಡೀ ಕರ್ನಾಟಕದ ಬೇರೆ ಬೇರೆ ಸಂಘಟನೆಗಳು ಹಲವಾರು ಸ್ಥಳಗಳಲ್ಲಿ ಪ್ರತಿಮೆಗಳನ್ನು ಅನಾವರಣ ಮಾಡ್ತಿದ್ದಾರೆ. ಮತ್ತು ಮುಂಬರುವ ಪೀಳಿಗೆಗೆ ಒಂದು ಯಾರಪ್ಪ ಇವರು ಅಂತ ಕೇಳ್ಕೊಂಡಾಗ ಪುನೀತ್ ರಾಜ್ಕುಮಾರ್ ಅಂತೆ ಅವ್ರು ಏನು ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೂ ಕೂಡ ಮಾರ್ಗದರ್ಶಕರಾಗಿರುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ಬಡಾವಣೆಯಲ್ಲಿ ಕಸ್ತೂರಿಬಾ ನಗರದ ಮುಖ್ಯ ರಸ್ತೆ ಸಾಯಿಬಾಬಾ ಮಂದಿರ ಮುಂಭಾಗದಲ್ಲಿ ಗೋವರ್ಧನಗಿರಿ ಫೌಂಡೇಶನ್ನ ಅಡಿಯಲ್ಲಿ ನಮ್ಮ ಇಲ್ಲ ಎಲ್ಲ ಸ್ಥಳೀಯ ಮುಖಂಡರುಗಳು ಮತ್ತು ಯುವ ಯುವಕರ ಪಡೆ ಸೇರಿ ಇವತ್ತು ಅವರ ಪ್ರತಿಮೆಯನ್ನು ಅನಾವರಣ ಮಾಡಿದ್ದಾರೆ. ಮುಂದಿನ ಪೀಳಿಗೆಗೆ ಪುನೀತ್ ರಾಜ್ಕುಮಾರ್ ಅವರ ವಿಚಾರಧಾರೆಗಳನ್ನು ಹೇಳೋದಕ್ಕೆ ಮತ್ತು ಅವರ ನಡವಳಿಕೆಗಳನ್ನು ಮುಂದಿನ ಜನಾಂಗ ಆದರ್ಶವಾಗಿ ತಗೊಳ್ಳೋದಕ್ಕೋಸ್ಕರ ನಮ್ಮ ಬಡಾವಣೆಯ ಮುಖ್ಯ ರಸ್ತೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪುತ್ಳಿನ ಅನಾವರಣ ಮಾಡಿದ್ದೇವೆ.
ಧನ್ಯವಾದಗಳು sir.
Thank you sir.
ಹಾಂ.